ಚುನಾವಣೆ ಬದಲಾಯಿಸ್ ಬಳಿಕ ರಾಜ್ಯದಲ್ಲಿ ಕಾಂಗ್ರೆಸ್ ಒಡಕು ಉಂಟಾಗುತ್ತೆ ದೇಶದಲ್ಲಿ ಕೂಡ ಈ ಲೋಕಸಭಾ ಚುನಾವಣೆಯ ಆದ ನಂತರ ಕೆಲವೊಂದು ಸಚಿವ ಸಂಪುಟದ ಸರ್ಜರಿ ಆಗುತ್ತೆ ಒಂದಿಷ್ಟು ಬದಲಾವಣೆ ಆಗತ್ತೆ ಅಂತ ಹೇಳಿ ಅದು ಏನಾದ್ರೂ ಆಗುವುದಾದ್ರೆ ನಿನ್ನೆ ಅದ್ರ ಬಗ್ಗೆ ಸಿಎಂ ಅವ್ರು ಹೇಳಿದಾರಲ್ಲ ಹೇಳ ಏನೇಳೆ ಸಿಎಂ ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಸದ್ಯಕ್ಕೆ ಯಾವುದೇ ಸಂಪುಟ ವಿಸ್ತರಣೆ ಪುನರ್ರಚನೆ ಇಲ್ಲ ಅಂತ ನಿನ್ನೆ ಸಿ ಎಂ ಅವರ ಖುದ್ದಾಗಿ ಹೇಳಿದ್ದಾರೆ ಇಲ್ಲ ಅಂತ ಮನೆ ಬೆಂಗಳೂರಾಗ ಹೇಳೋಲ್ಲ ಸದ್ಯ ಇಲ್ಲ ಚುನಾವಣೆ ಮುಂಚೆ ಆದಮಾಂಡ್ ಇತ್ತು ಈಗ ಇಲ್ಲ ಅಂತ ಹೇಳಿದ್ವಿ ಈಗ ಅದೇನಾರ ಚುನಾವಣೆಗೆ ಅನುಕೂಲ ಅಂತ ಡಿಮಾ ವಿಚಾರನ ಕೇಳಿದ್ದೀವಿ ಚುನಾವಣೆ ಮುಗಿದೋಗಿದೆ ಅದೀಗನ್ನ ಮತ್ತೆ ಕೇಳೋದು ಅವನ್ನ ಅವಕಾಶ ಬಂದಾಗ ನೋಡ್ರಿ ಈಗ ಸದ್ಯಕ್ಕಂತ ಪ್ರಶ್ನೆ ಇಲ್ಲ ಅದು ಡಿಮಾಂಡ್ ಇಲ್ಲವೇ ಸದ್ಯ ಒಬ್ರೇತಾರೆ ಒಬ್ಬರೇತಾರೆ ಪ್ರಶ್ನೆ ಏನತ್ತೆ ಒಬ್ಬ